ಈ ರಸ್ತೆ ಅಗಲೀಕರಣ ಮಾಡ್ತಿರೋ ತ್ಯಾಮಗೊಂಡ್ಲು ಗ್ರಾಮದಲ್ಲಿ ಯಾವ ಒಬ್ಬ PW ಅಧಿಕಾರಿ ಆಗಲಿ ಯಾರೇ ಆಗಲಿ ಬಂದು ಇಲ್ಲಿ ಜನರಲ್ಲಿ ಮನವರಿಕೆ ಮಾಡಿಲ್ಲ. ಇಷ್ಟಡಿ ನಾವು ರಸ್ತೆ ಅಗಲೀಕರಣ ಮಾಡ್ತಾಯಿದ್ದೀವಿ. ಯಾವುದೇ ಒಂದು ಬಂದು ಯಾವುದೋ ಮೀಟಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಬಂದು ರಸ್ತೆ ಅವ್ರ ಮನಸ್ಸು ಇಚ್ಛೆ ಎಲ್ಲಿಗೆ ಬೇಕಾದ್ರೆ ಮಾಡ್ಕೊಂಡು ಹೋಗಿದ್ದಾರೆ. ಮಾಡಲಿ, ಗ್ರಾಮ ಅಭಿವೃದ್ಧಿ ಆಗಿ ನಾವು ಸಹಕಾರ ಕೊಟ್ಟಿದ್ದೀವಿ. ಕೆಲವು ಪಂಚಾಯತಿ ಮಳಿಗೆ ಇದ್ದಾವೆ, ಅವಕ್ಕೂ ತೆರವು ಮಾಡೋಕ್ಕೆ ಪಂಚಾಯತಿ ನೋಟಿಸ್ ಕೊಟ್ಟಿದ್ದು ಎಲ್ಲ ಮಾಡಿದ್ವಿ. ಸಮಯಾವಕಾಶ ಕೇಳಿದರು. ಆ ಸಮಯಾವಕಾಶದ ಒಳಗಡೆನೇ ಇವ್ರು ಬಂದು ಈ ಕೆಲಸ ಮಾಡಿದ್ದಾರೆ. ಇಲ್ಲೆಲ್ಲ ಬಿಲ್ಡಿಂಗ್ ಎಲ್ಲ ಕೆಡವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಲ್ಲಿ ಎಲ್ಲ ಮೆಂಬರ್ಗಳೇ MLA ಥರ ಆಡ್ತಿದ್ದಾರೆ. ನಾವು ಮೆಂಬರ್ ಆಗಿದ್ದೀವಿ, ಬೇಡಪ್ಪ ನಾವು ಟೈಮ್ ಕೊಟ್ಟಿದ್ದೀವಿ ಕೇಳ್ತೀವಿ ಅನ್ನೋದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ರೌಡಿಸಮ್ ಮಾಡೋಕೆ ಮಾಡ್ತಾವ್ರೆ. ಹಾಂ,
MLA ಏನಂತ ಇದ್ದಾರೆ?
MLA ಅವ್ರು ಏನಿಲ್ಲ, ಅವರು ಏನಿದೆ ಊರಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಯಪ್ಪ, ಅವ್ರದ್ದೇನಿಲ್ಲ. ಇಲ್ಲಿ ಕೆಲವರು ಈ ರೀತಿ ಕೆಲಸ ಮಾಡ್ತಾಯಿದ್ದಾರೆ. ನಾವು ಯಾರು ಪರವಾಗಿಲ್ಲ, ನಾವು ಅವ್ರಿಗಿಂತ ನಾವು ಹೆಚ್ಚಾಗಿ ಸದಸ್ಯರಾಗಿ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಅವ್ರ ಜೊತೆ ನಾವು ಕೈ ಜೋಡಿಸಿ ಎಲ್ಲ ಮಾಡಿದ್ದೀವಿ. ಇದೊಂದು ಕೆಲಸ ಈ ರೀತಿ ಮಾಡ್ತಾಯಿದ್ದಾರೆ. ಯಾರು ಯಾರ ಮಾತು ಕೇಳ್ತಿಲ್ಲ, ಏನೂ ಇಲ್ಲ. ಪ್ರತಿ ಬಾರಿ ರಂಗಸ್ವಾಮಿ ಮೇಲೆ ದೌರ್ಜನ್ಯ ಮಾಡ್ತಾನೆ ಬರ್ತಾ ಇದ್ದಾರೆ. ನಮ್ಮೊಳಗೆಲ್ಲ ಈ ರಸ್ತೆ ಕಿತ್ತಿದ್ದಾರೆ. ಆ ಕಿತ್ತೋಗಿರೋ ರಸ್ತೆಗೆ ಸರ್ಪಡಿಸಿರೋದಕ್ಕೆ ಅದಕ್ಕೆ ಜಲ್ಲಿ ಹಾಕ್ಬಿಟ್ಟು ಸರ್ಪಡಿಸೋಕ್ಕಂಥ ಕೆಲಸ ನಾವು ಪಂಚಾಯತ್ ಸದಸ್ಯರು ಮಾಡ್ತಿಲ್ಲ. ಮೀಟಿಂಗಲ್ಲಿ ನಾವು ಗಲಾಟೆ ಮಾಡಿ ಹೇಳಿದ್ದೀವಿ, ಎಲ್ಲಿವರೆಗೂ ಮೋರಿ ಆಗಿದೆ ಅಲ್ಲಿವರೆಗೂ ಜಲ್ಲಿ ಹಾಕ್ಬಿಟ್ಟು ರಸ್ತೆ ಮಾಡಿ ಮಾಡಿ ಅವ್ರು ಯಾರು ಕರ್ಕೊಂಬರಿ PW ಇಲಾಖೆಯವ್ರನ್ನ ಅಂತ ಹೇಳ್ಬಿಟ್ಟು ನಾವು ಮೀಟಿಂಗಲ್ಲಿ ಅಡ್ಡಿಪಡಿಸಿ ಹೇಳಿದ್ದೀವಿ. ಇದುವರೆಗೂ ಇಲ್ಲ. ಆ ಕೆಲಸದ ಮೇಲೆ ಮುತುವರ್ಜಿ ವಹಿಸಿಲ್ಲ. ಜನ ಬೀಳ್ತಾರೆ, ಹೇಳ್ತಾರೆ, ಸತ್ತೋಗ್ಬಿಡ್ತಾರೆ, ಎಲ್ಲ ಮಾಡ್ತಾರೆ, ಅದ್ರ ಮೇಲೆ ಯಾರು ಗಮನ ಹರಿಸ್ತಿಲ್ಲ. ಇದು ಅಂಗಡಿ ಎಲ್ಲಿ ಹೋಗೋದು? ನೀವು ಕಂಡಾಗ ಈಗ ಅಲ್ಲಿಂದನೂ ಅಂಗಡಿ ಇಲ್ಲಿವರೆಗೂ ಇದೆ, ಡೆಮಾಲಿಷ್ ಮಾಡಿಲ್ಲ ಇನ್ನು. ಈ ಕಡೆನೂ ಇದೆ, ಆ ಕಡೆವರೆಗೂ. ಸೆಂಟ್ರದ್ದು ಪಂಚಾಯತಿ ಅಂಗಡಿ ಆಯಿತು, ರೈಟ್ಸ್ ಇದೆ ಒಡೆಯಲ್ಲ. ಅವರು ಅಲ್ಲಿ ಗೊಬ್ಬರದ ಅಂಗಡಿ ಅಂತ ಇಟ್ಟಿದ್ದಾರೆ, ಕಾಲಿಂದ ಇದ್ದಾರೆ. ರೈತ ಸಂಪರ್ಕ ಕೇಂದ್ರ, ಜನ ಬರ್ತಾರೆ ಹೋಗ್ತಾರೆ. ಅವರು ಒಂದು ಅಂಗಡಿ ಗುರುತುಪಡಿಸೋದಕ್ಕೆ ಅವರು ಸಮಯಾವಕಾಶ ಕೇಳಿದ್ರು ಅಲ್ವಾ? ಅಲ್ಲಿವರೆಗೂ ವೇಟ್ ಮಾಡ್ಬೇಕಲ್ವರ? ಏಕಾಏಕವಾಗಿ ಬಂದು ಈ ಕೆಲಸ ಮಾಡಿದ್ದಾರೆ ಇವರೆಲ್ಲ.
ಅಧಿಕಾರಿಗಳು ಇಲ್ದಲೆ ಯಾರು ಇಲ್ದಲೆ ಸುಮ್ಮನೆ ಅವರೇ.
ಅಧಿಕಾರಿಗಳು ಬರಬೇಕು, PW ಇಲಾಖೆ ನಿಂತ್ಕೊಬೇಕು, ನಾವು PW ಇಲಾಖೆ ಅಂತ ಅವ್ರಿಗೆ ಕಾಲು ತೋರಿಸ್ಬೇಕು, ಹೊಡಿಬೇಕು, ಮಾಡಬೇಕು, ಮನವರಿಕೆ ಮಾಡಬೇಕು ಅಲ್ವರ?
ಮತ್ತು ನಮ್ಗೆ ಮಾಹಿತಿನೇ ಇಲ್ಲ.
ಇಲ್ಲಿ ಏನು ಇಲ್ದಂಗೆ ಇವರೇ ನಿಂತ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸಹಕಾರ ಕೊಟ್ಟಿದ್ದು ಕೆಲ ಜಾಗದ ತೆರವು ಮಾಡಿಸ್ಕೊಡ್ಸಿದ್ವಿ ನಾವು ಎಲ್ಲ ಜಾಗ ಎಲ್ಲ ಅಲ್ವರ? ಒಬ್ರದ್ದು ಅಂಗಡಿ ಅದು, ಅದೇನು ಕಬ್ಬಣದ ಅಂಗಡಿ ಅಲ್ಲ. ಕಬ್ಬಣ ಏನಂದರೆ ಇದು ಆಚೆ ಹಾಕೊಂಬೋದು. ಗೊಬ್ಬರದ ಅಂಗಡಿ ಏನಾಗ್ತದೆ ಹೇಳಿ ನೆಂದರೆ? ನೂರಾರು ಮೂಟೆ ರೇಷನ್ ಇದೆ, ಎಲ್ಲ ಗೋಡನ್ ಇದೆ, ಗೋಡನಲ್ಲಿ ಗೊಬ್ಬರ ಇದೆ, ಔಷಧಿ ಇದೆ, ಎಲ್ಲ ಇದೆ. ಹಾಂ, ಅದು ಆಹಾರ ಪದಾರ್ಥ ನಮಗೆ ಮನೆಗೆ ಹೆಂಗೆ ರೇಷನ್ ಅಂಗಡಿ ಹೆಂಗೆ ರೈತರಿಗೆ ಅದು ಈ ಥರ ಇದೆ. ಏಕಪಕ್ಷೀಯ ನಿರ್ಧಾರ ದೌಲತ್ ಮಾಡ್ತಾರೆ ಇವರೆಲ್ಲ. ಕೇಳಿದ್ರೆ ದಬಾವಣಿಗೆ ಮಾಡ್ತಾರೆ. ಹಾಂ, ನಾವು MLA ಒಡನಾಟದಲ್ಲಿ ಇದ್ದೀವಿ. ನಾವು ಎರಡು ಸರಿ ಫೋನ್ ಮಾಡೋದು ಎತ್ತಲಿಲ್ಲ ಯಾರು. ಈಗ ಎರಡು ಸರಿ ಮಾಡಿದ್ದೀವಿ. ನಾವು ಹೇಳಿದಾರೆ ಅವರು ನಮ್ಮ ಜೊತೆ ಇರ್ಬೇಕು, ನಾಗಂದ್ರೆ ಗ್ರಾಮದ ಅಭಿವೃದ್ಧಿ ಸಹಕರಿಸಿ ಅಂತ ಹೇಳಾರೆ. ಆಯಿತು ಸರ್ ಅಂತ ಹೇಳಿದ್ದೀವಿ ಅಲ್ವಾ? ಇದು ಯಾರು ಈ ಅಧಿಕಾರಿನೇ ಇಲ್ದಂಗೆ ಇದು ಕೆಲಸ ಮಾಡಿದ್ರೆ ಹೆಂಗಿದು? ಹಾಂ, ಈಗ ನೀವು ಹೋಗಿ ಬೇರೆ ಬಿಲ್ಡಿಂಗ್ ಕೆಡವಿಡ್ಬೋದಾ? ಕೆಡವಲಿ ಸರ್, ಆಯ್ತು. ಅದು ಟೈಮಿಂಗ್ಸ್ ಅಂತ ಗುರುತಿ ಮಾಡಿದಾಗ ಖಾಲಿ ಮಾಡೋರು ಅವರು. ಹಾಂ, ನಾವೇನು ಬಿಡಬೇಡಿ ಅಂತ ಹೇಳ್ತಿಲ್ಲ, ನಮ್ಗೆ ಅವ್ರಿಗಿಂತ ಮುತುವರ್ಜಿ ಇದೆ ಗ್ರಾಮ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಜನಸಂಪರ್ಕ ಮಾಡಿಕೊಂಡು ನೀಟಾಗಿ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಬೇಕು. ಅವ್ರು 23ನೇ ತಾರೀಕು ನಾವು ಖಾಲಿ ಮಾಡ್ತೀವಪ್ಪ ಅಂತ ಹೇಳಿದರು. ಅಷ್ಟರೊಳಗಡೆ ಏನಿತ್ತು 3 ದಿವಸದಲ್ಲಿ ಅರ್ಜೆಂಟು ಅಲ್ವಾ? ಈ ಕಿತ್ತಾಕೋರ್ ರಸ್ತೆ ಅದನ್ನು ಅಲ್ಲಿನಲ್ಲಿ ಜಲ್ಲಿ ಹಾಕೋಕ್ಕಾಗ್ತಿಲ್ಲ ಅವ್ರ ಕೈನಾಗೆ. ಜಲ್ಲಿ ಹಾಕಿ ರೋಲ್ ಮಾಡಿ ಅಂತ ಬಿಟ್ಟು ನಾನು ತಿಂಗಳಿಂದ ಮೀಟಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ತ್ಯಾಮಗೊಂಡ್ಲು ನೀರ್ಬಾವಿ ತೋಟದಿಂದ ಮೇಲ್ಕೆ ಇಂಡಸ್ಟ್ರಿಯಲ್ವರೆಗೂ ಕಿತ್ತಾಕವ್ರೆ. ಬನ್ನಿ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಜಲ್ಲಿ ಹಾಕೋ ಕೆಲಸ ಮಾಡಿಲ್ಲ ಇವರು. ಇದು ಕೆಡಬಿಟ್ರೆ ಏನು ಬಂದ್ಬಿಡ್ತೀವಿ ಇವ್ರಿಗೆ ಭಾಗ್ಯ?
ಅದು ಕೆಡವನ ಸರ್, ಅದು ಟೈಮ್ ಇದೆ ಅದಕ್ಕೆ, ಅದು ಟೈಮ್ ಅಂತ ಹೇಳಿದೆ, ಕೆಡುತ್ತೀವಿ ಅಂತ ಹೇಳಿದೆ, ಕೆಡವನ ಅದನ್ನು ನೀವು ಮಾಡಿ. ಇಲ್ಲೆಲ್ಲ ಜಲ್ಲಿ ಹಾಕ್ಸಿ 100-200 ಲೋಡ್ ಟಿಪ್ಪರ್ ಜಲ್ಲಿ ತರ್ಸಿದ್ರು ಅಡ್ಡಂತ ಜಾಗ ತ್ಯಾಮಗೊಳಗೈತೆ, ಅಳ್ಸಿ ನೀವು ಅಭಿವೃದ್ಧಿ ಮಾಡಿಸಿ. ಬಡವ್ರ ಮಕ್ಳು ಮಾಡ್ತಾರೆ, ಯಾರು ಬೀಳೋದು ಹೇಳೋದು ತಪ್ತದೆ ಅಲ್ವರ? ಅದು ಬಿಟ್ಬಿಟ್ಟು ನೀವು ಸಣ್ಣ ಕೆಲಸಕ್ಕೆ ನೂರಾರು ಜನ ಗುಡ್ಗಾಕೊಂಬಂದ್ಬಿಟ್ಟು ಆಮೇಲೆ ಈ ಥರ ದಬಾವಣಿಗೆ ಮಾಡಿದ್ರೆ ನಾವೆಲ್ಲ ಏನಾಗಬೇಕು? ಏನಾಗಬೇಕು ಹೇಳಿ ನೀವು ಮಾಧ್ಯಮದವ್ರು?
ಬಿಟ್ಟು ಅಂಗಡಿ ಮಾಲೀಕರು ನಾವು ಯಾವುದು ಪಂಚಾಯತಿಯಿಂದ ನೋಟಿಸ್ ಕೊಟ್ಟಿದ್ರು, ಹೌದು ನೋಟಿಸ್ ಕೊಟ್ಟಿದ್ದಾರೆ, ಖಾಲಿ ಮಾಡಿ ಪಂಚಾಯತಿ ಬಿಲ್ಡಿಂಗು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ನಾವು ಇನ್ನೊಂದು ವಾರ 10 ದಿವಸ ನಾವು ಟೈಮ್ ಕೇಳಿದ್ದೀವಿ. ಟೈಮ್ಗೆ ಸರಿ ಆಯಿತು ಅಂದ್ಬಿಟ್ಟು ಟೈಮ್ ಅವರು ಮನೆ PDO ಅವ್ರು ಬಂದಿದ್ದರು, ಈ ಥರ ಹಿಂಗೆ 10 ದಿವಸ ಟೈಮ್ ಕೊಡಿ, ನಮ್ಮ ಹೊಸ ಬಿಲ್ಡಿಂಗ್ ರೆಡಿ ಆಗ್ತಾಯಿದೆ, ಅಲ್ಲಿ ಶಿಫ್ಟ್ ಆಗ್ತೀವಿ ಅಂತೆಲ್ಲ ಪ್ರತಿಯೊಂದು ನಾವು ಅವ್ರ ಮಾಹಿತಿ ಹೇಳಿದ್ರು ಸಹ ಅಧಿಕಾರಿಗಳೇ ಸುಮ್ಮನಿದ್ರು. ಈ ಉಪಾಧ್ಯಕ್ಷರಾಗಿರ್ಬೋದು, ಮೆಂಬರ್ಗಳಾಗಿರ್ಬೋದು, ದೌರ್ಜನ್ಯ ಮಾಡೋದಕ್ಕೋಸ್ಕರ ನಾವು ಅಂಗಡಿ ಇನ್ನೂ ಓಪನ್ ಮಾಡಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೇ 6:30 7 ಗಂಟೆಗೆ ನಮಗೇನು ಮಾಹಿತಿನೇ ಕೊಡ್ದಂಗೆ ಏಕಾಏಕಿ ಪೂರ್ತಿ ಅಂಗಡಿ ಮುಂದ್ಗಡೆ ಪೂರ್ತಿ ಅಂಗಡಿ ಫುಲ್ ಎಲ್ಲ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಈಗ ಅಂಗಡಿ ಒಳಗಡೆ ಕೋಟ್ಯಾಂತರ ರೂಪಾಯಿ ಮೆಟೀರಿಯಲ್ ಇದೆ. ಈಗ ಅದು ಏನು ನಷ್ಟ ಆದರೆ ಯಾರು ಕಟ್ಕೊಡೋರು ಯಾರು? ಈಗ ರೈತರುಗಳಿಗೆ ತೊಂದರೆ ಆಗ್ತದೆ, ರೈತರುಗಳು ನಿಂತಿರೋರೆಲ್ಲ ಈಗ ರೈತರುಗಳಿದ್ದಾರೆ, ಅವ್ರಿಗೆ ಐಟಮ್ಗಳು ಬೇಕು, ಅದಕ್ಕೆ ಕೊಡೋರು ಯಾರು? ಈಗ ಪೂರ್ತಿ ಒಂದು ವಾರದ ತನಕ ನಮ್ಗೆ ಇಲ್ಲಿ ಈ ಥರ ಈಗ ಸಮಸ್ಯೆ ಆಗಿದೆ, ಈಗ ಬಗೆಹರಿಸೋರು ಯಾರು? ಈಗ ಇವ್ರಿಗೆ ರೈಟ್ಸ್ ಯಾರು ಕೊಟ್ಟರು ಹೊಡಿಯೋದಕ್ಕೆ? ಈಗ ಪಂಚಾಯತಿ ಮೆಂಬರ್ಗಳು ಮತ್ತು ಇವರು ಉಪಾಧ್ಯಕ್ಷರುಗಳು ಎಲ್ಲ ತ್ಯಾಮಗೊಂಡ್ಲಲ್ಲಿ ಇದು ಮಾಡಬೇಕಾದ್ರೆ ಈಗ ಪೂರ ಅಧಿಕಾರಿಗಳಿಗೆ ಏನು ಇಲ್ಲಿ ಅಧಿಕಾರನೇ ಇಲ್ವಾ? ಇವರೇ ಸರ್ವಾಧಿಕಾರ ಆಗ್ಬಿಟ್ರೆ ಹೆಂಗೆ ಇದು? ಆಮೇಲೆ ಪೂರ್ತಿ ಪ್ರತಿಯೊಂದು ಅಂಗಡಿಗಳು ಮುಂದ್ಗಡೆನೂ ಹೊಡ್ಕೊಂಬರ್ತಾ ಇದ್ದಾರೆ, ಚರಂಡಿ ಮಾಡ್ಕೊಂಬರ್ತಾ ಇದ್ದಾರೆ. ಚರಂಡಿ ಮಾಡಿಕೊಟ್ಮೇಲೆ ಈಗ ಅಲ್ಲಿ ಗುಂಡಿ ತೋಡಿದ್ದಾರೆ, ಅಲ್ಲಿಗೆ ಏನಾರ ಅಟ್ಲೀಸ್ಟ್ ಅವ್ರಿಗೆ ಬೇರೆ ಈಗ ನೋಡಿ ಅಂಗಡಿ ಇದ್ದಾವೆ, ಅಲ್ಲಿ ಗುಂಡಿ ತೋಡಿದ್ದಾರೆ, ಅಂಗಡಿಯವ್ರಿಗೆ ಸಮಸ್ಯೆ ಅವ್ರಿಗೆ ಏನಾಗ್ತದೆ ಯಾರನ್ನೋ ಒಂದು ಕೇಳಿದ್ರೆ ಪಂಚಾಯತಿಯವರು, ಆ ಮೆಂಬರ್ಗಳು ಅದನ್ನು ಕೇಳೋಂಥವ್ರೇ ಇಲ್ಲ. ಸುಮ್ಮನೆ ಈಗೇನು ಪಂಚಾಯತಿ ಹೋಗಿ ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ಇವ್ರ ಬಿಲ್ಡಿಂಗ್ ಹೊಡಿಬೇಕು, ಮೇಯ್ನು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ನಮ್ಮ ಮೇಲೆ ಪೂರ್ತಿ ಹಗೆ ಸಾಧಿಸ್ತಾ ಇದ್ದಾರೆ ತ್ಯಾಮಗೊಂಡ್ಲಲ್ಲಿ. ಏನೇ ಒಂದು ಕೆಲಸ ಮಾಡೋಕೆ ಹೋದ್ರು ನಮ್ಮ ಮೇಲೆ ಹಗೆ ಸಾಧಿಸೋ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಅಲ್ಲಿ ಬೇಕಾದಷ್ಟು ಅಂಗಡಿಗಳಿದ್ದಾವೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಅಂಗಡಿಗಳಿದ್ದು ಇವ್ರ ಅಂಗಡಿನೇ ಟಾರ್ಗೆಟ್ ಮಾಡಬೇಕು ಅಂದ್ರೆ ಒಂದು ಏನಿದೆ ಸರ್? ಬೇರೆ ಅಂಗಡಿಗಳಿದ್ದಾವೆ, ಬೇರೆ ಅಂಗಡಿಗಳಿಂದ ಹೊಡ್ಕೊಂಬರ್ಬೋದು. ಈಗ ತ್ಯಾಮಗಳಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೇಜಾನ್ ಅಂಗಡಿಗಳಿದ್ದಾವೆ, ಇವ್ರದ್ದೇ ಅಂಗಡಿ ಬೇಕು, ಅದು ಮೇಲ್ಗಡೆಯಿಂದ ಕೆಳಗಡೆ ಇದು ಸೆಂಟ್ರ್ ಪಾಯಿಂಟು, ಸೆಂಟ್ರ್ ಪಾಯಿಂಟ್ ಹೊಡಿಬೇಕು ಅನ್ನೋದು ಏನಿದೆ ಸರ್? ಅದು ಸೆಂಟ್ರ್ ಪಾಯಿಂಟಲ್ಲೇ ಹೊಡಿಬೇಕು, ಇವ್ರದ್ದೇ ಹೊಡಿಬೇಕು, ಅದೊಂದು ಟಾರ್ಗೆಟ್ ಅಷ್ಟೇ, ಇನ್ನೇನು ಇಲ್ಲ.
ರಂಗನಾಥ ಸ್ವಾಮಿ ಬಿಡೇಶ್ ಅಂಗಡಿ ಮಾಲೀಕರು. ನಾವು 30 ವರ್ಷದಿಂದ 32 ವರ್ಷದಿಂದ ಅಂಗಡಿಲಿ ಬಾಡಿಗೆಲಿದ್ವಿ. ಬಾಡಿಗೆ ಖಾಲಿ ಮಾಡಿಕೊಡ್ಬೇಕು ಅಂತ ಬಂದು ಕೇಳಿದ್ರು. ನಾವು ಹೇಳಿದ್ವಿ, ಎಲ್ಲ ರಸ್ತೆ ಅಗಲೀಕರಣ ಮಾಡ್ಕೊಂಡು ಬನ್ನಿ, ಖಂಡಿತ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಆದರೂ ಸಹ ಏಕಾಏಕಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಬಂದು ಈ ರೀತಿ ದೌರ್ಜನ್ಯ ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಗೊತ್ತಿಲ್ಲದಂಗೆ ಅಂಗಡಿ ಮುಂದೆ ಎಲ್ಲ ಹೊಡೆದಾಕಿ ಲಜ್ಜೆ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಆಯಿತು? ಹೊಡೆದಾಕ್ಲಿಕ್ಕೆ ಇವ್ರು ಯಾರು? PWD ಜಾಗ ಗ್ರಾಮ ಪಂಚಾಯತ್ ಮೊದಲು ಡಿಸಿಷನ್. PWD ಅಧಿಕಾರ, PWD ಜಾಗ ಆದರೆ
ನಿಮ್ಮ ನೇರ ಆರೋಪ ಗ್ರಾಮ ಪಂಚಾಯತಿ ಮೇಲೆ.
ಗ್ರಾಮ ಪಂಚಾಯತ್ ಹೊಡೆದಾಕಿರ್ತಕ್ಕಂಥ ಸದಸ್ಯರ ಮೇಲೆ ಇವತ್ತು ಯಾವ ಆಧಾರದ ಮೇಲೆ ಬಂದು ಹೊಡೆದಾಕಿದ್ರು? ಇವ್ರು ಯಾರು ಕೊಟ್ಟಿದ್ದಾರೆ ಅಧಿಕಾರ? ಕಾಂಟ್ರಾಕ್ಟರ್ ಯಾರು? ಎಷ್ಟು ಅಡಿ ರಸ್ತೆ ಮಾಡಬೇಕು? ಇದುವರೆಗೆ ಯಾವ ಅಧಿಕಾರಿಗಳು ಬಂದಿಲ್ಲ, ರೆಕಾರ್ಡು ಇಲ್ಲ.
ಯಾವ ರೆಕಾರ್ಡು ಇಲ್ಲ, ಫಿಸಿಕಲಿ ಯಾರಿಗೂ ಕೊಟ್ಟಿಲ್ಲ.
ಆಯಿತು, ಕೋಟ್ಯಾಂತರ ರೂಪಾಯಿ ವಸ್ತು ಇದೆ ಅಂಗಡಿಲಿ, ಹೆಂಗೆ ಹೊಡೆದಾಕ್ತಾರೆ? ಹೊಡೆದಾಕ್ಲಿ ನೋಡೋಣ. ಆಯ್ತು, ಹೊಡೆದಾಕಿ ಅಂತ ನಿಂತಿದ್ದೀವಿ ಇವತ್ತು.
ಏನಲ್ಲಿ ಮಲ್ಕೊಂಬಿಡ, ಅದ್ರ ಮೇಲೆ ಹತ್ತಿಸ್ಬಿಡ್ತಾರೆ ಅಷ್ಟೇ.
ಆಯ್ತು ಸರ್, ಈಗೆಲ್ಲ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಊರಿನಲ್ಲಿ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತದೆ. ಮೇನ್ ರೋಡಲ್ಲಿ ಇರ್ತಕ್ಕಂಥ ಅಂಗಡಿಯವ್ರಿಗೆ ಅದೇನು ಸಮಸ್ಯೆ ಬಗೆಹರಿಸಿ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದು ಸಮಯಾವಕಾಶ ಕೊಡಬೇಕಲ್ವಾ? ಇನ್ನು ಆ ಕಡೆಯಿಂದ ಹೋಗ್ತಾರೆ ರಾಡಿ ರೋಡಲ್ಲಿ ಓಡಾಡೋಕ್ಕಾಗಲ್ಲ ಇವತ್ತು. ಎಲ್ಲ ಕಣ್ಣು ಕಣ್ಣು ಜನ ಕಣ್ಣು ಹಾಳಾಗ್ತಾ ಇದ್ದಾವೆ ಇವತ್ತು. ಎಷ್ಟೆಷ್ಟು ದೂರ ಮಾಡ್ತಾರೆ ಅಷ್ಟು ದೂರ ಕಂಪ್ಲೀಟ್ ಮಾಡ್ಕೊಂಬಂದು ನಂತರ ಊರಿಗೆ ಗ್ರಾಮಕ್ಕೆ ಕಡೆ. ಇದು ನನ್ನ ಸಮಸ್ಯೆ. ಮಾತಾಡಿ.
ಈಗ ಇವ್ರು ಏನು ಮಾಡ್ತಾ ಇದ್ದಾರೆ ಕೆಲಸ, ಅದು ನಾವೇನು ಅವ್ರಿಗೇನು ಅಡ್ಡ ಮಾಡ್ತಾ ಇಲ್ಲ. ಅವರು ಎಸ್ಟಿಮೇಟು ಪ್ಲಾನು ಅವರೆಲ್ಲ ತಂದು ಕೊಟ್ಟಿಲ್ಲ. ಅದನ್ನೆಲ್ಲ ತಂದು ಕೊಟ್ಬಿಟ್ಟು ಯಾವ್ಯಾವ ಏರಿಯಾ ಎಷ್ಟೆಷ್ಟು ಹೊಡಿತಾರೋ ಹೊಡಿಲಿ. ಆದರೆ ಅವ್ರು ತಂದು ಕೊಡಬೇಕಲ್ವಾ? ತಂದ್ಬಿಟ್ಟು ಅಧಿಕಾರಿಗಳು ಕೂತ್ಕೊಂಡು ಸಭೆ ಮಾಡಬೇಕು, ಸಾರ್ವಜನಿಕರಿಗೆ ಅನಾನುಕೂಲ ಮಾಡೋದಲ್ಲ. ಆಮೇಲೆ ಜೊತೆಗೆ ಏನಂದರೆ, ಈಗ ಹಿಂದಿಂದ ಮಾಡಿದಾರಲ್ಲ ಗುಂಡೇನಹಳ್ಳಿ ಕ್ರಾಸಿಂದ, ಆ ಗುಂಡೇನಹಳ್ಳಿ ಕ್ರಾಸಿಂದ ಅಲ್ಲೇ 6 ತಿಂಗಳಿಂದ ಮಾಡಿ ಅದು ಇನ್ನೂ ಕ್ಲಿಯರ್ ಆಗಿಲ್ಲ.
ಏ ಬಾಬಾ ಶನಿದಿಲ್ಲ,
ಅದಕ್ಕೆ ಒಂದು ಸೈಡು ಟಾರ್ ಹಾಕಿದ್ರೆ ಜನಗಳು ಓಡಾಡ್ಕೊಂಡಿರ್ತಾರೆ.
ಏ ಬಾರ ಇಲ್ಲ,
ಇಲ್ಲ ಅಂದರೆ ಎಲ್ಲನೂ ಆಕ್ಸಿಡೆಂಟ್ಗಳಾಗಿ ಎಲ್ಲ ಸುಮಾರು ಆಕ್ಸಿಡೆಂಟ್ಗಳಾಗಿದ್ದಾವೆ.
ಕರಿತಾರಲ್ಲ.
ಅದರಿಂದ ಆಮೇಲೆ ಹೈಸ್ಕೂಲ್ ರಸ್ತೆನೂ ಸುಮಾರು ಸಲ ಹೇಳ್ದೋ, ಅದನ್ನು ಅವ್ರು ಮಾಡ್ತಾ ಇಲ್ಲ. ಅಲ್ಲೇ 1.5 ತಿಂಗಳಾಯ್ತು ಪೂಜೆ ಮಾಡೋಗಿ, ಎಲ್ಲ ಕೆತ್ತೋಗವ್ರೆ, ಪೂರ ಧೂಳು. ಎಲ್ಲರಿಗೂ ತ್ಯಾಮ್ಗೊಂಡ್ಲಾಗ ವೀಸಿಂಗ್ ಬಂದ್ಬಿಟ್ಟಿದೆ. ಅಲ್ಲೇ ತ್ಯಾಮಗೊಂಡ್ಲಾಗ ವೀಸಿಂಗ್ ಬಂದು ಎಲ್ಲ ಆಸ್ಪತ್ರೆಗೆ ಜಾಸ್ತಿ ಅಡ್ಮಿಟ್ ಆಗ್ತಾವ್ರೆ. ದಯಮಾಡಿ ಇದೊಂದು ವಿಚಾರನ ಯಾರೇ ಅಧಿಕಾರಿಗಳಾಗಲಿ ಇಲ್ಲಿಗೆ ಬಂದು ಇವಾಗ ಇದನ್ನು ಸಾಲ್ವ್ ಮಾಡಬೇಕು.